Happy Mother's Day. Thank you.
ಹೀಗೆ ಇರುವೆ ಬಂದಿದೆ. ಇದು ನಾವು ನಿನ್ನೆ ಒಂದು ಕಡೆ ಹೋಗಿದ್ದೆವು. ಬರುವಾಗ ಅಲ್ಲಿ ಬಂಟ್ವಾಳದಲ್ಲಿ, ಬಂಟ್ವಾಳ ಬೀಚ್ ರೋಡ್ ಬೈಪಾಸಲ್ಲಿ ಹಲಸಿನ ಹಣ್ಣು ಮಾರ್ತಿದ್ರು. ಹಾಗೆ ಕೆಜಿಗೆ 80 ರೂಪಾಯಿ ಅಂತೆ. ಒಳ್ಳೆಯದೇ, ಕೆಲವು ಎಲ್ಲ ಮೋಸ ಮಾಡ್ತಾರೆ. ಮತ್ತು ಇದರದ್ದು ತೂತು ಎಲ್ಲ ತೆಗೆದು ತಿಂದು ನೋಡಿ ತಂದದ್ದು. ಕೆಜಿಗೆ 70 ರೂಪಾಯಿ ಹಾಗೆ ತಂದದ್ದು.
ಇದಕ್ಕೆ ತೂತು ಆಗಿದೆಯಾ?
ತೂತು ಮಾಡಿಸಿದ್ದು.
ಎಲ್ಲಿದೆ? ಎಲ್ಲಿ ತೂತು ಎಲ್ಲಿ?
ಒಬ್ಬ ಬಂದು ಮಾಡಿದ್ದಾರೆ ಅವರು.
ಆಗ ಅಲ್ಲಿ ಅಲ್ಲಿ ಅದಕ್ಕೆ ಇರುವೆ ಬಂದದ್ದು.
ಹಾಗೆ ಇಲ್ಲಿ. ಹಾಗೆ ಎಷ್ಟು 350 ರೂಪಾಯಿ ಕೊಟ್ಟೆವು. 400ಕ್ಕಿಂತ ಕಡಿಮೆ ಕೊಡಲ್ಲ ಅಂತ ಹೇಳಿದರು. ನಾನು 350 ಕೊಡ್ತೇನೆ ಅಂತ ಕೇಳಿ ಅಂತ ಅಂದದ್ದು. ಈಗ ಓಪನ್ ಮಾಡ್ತೇನೆ.
ನೀವು ಬಾರ್ಗೇನ್ ಕ್ವೀನ್ ಅಲ್ಲ?
ಎಂತ?
ಬಾರ್ಗೇನ್ ಕ್ವೀನ್ ಅಲ್ಲ?
ಎಂತ ಬಾರ್ಗೇನ್ ಕ್ವೀನ್?
ನೀವು ಎಲ್ಲದರಲ್ಲಿ ಕಮ್ಮಿ ಮಾಡಿಸ್ತೀರ ಅಂದು. ಕಟ್ಟು ಮಾಡಿ, ಕಟ್ಟು ಮಾಡಿ. ಇವತ್ತು ಹಲಸಿನ ಹಣ್ಣಿನ ಪಾರ್ಟಿ.
ಇದು ಆಗುದಿಲ್ಲ ಮರ, ನನಗೆ ಶಕ್ತಿ ಇಲ್ಲ.
ನಾನು ಹೇಳಿದಾಗೆ ಮಾಡ್ತೀರಾ ನೀವೇ ಅಲ್ಲ ಬಂದದ್ದು, ನಾನು ಕಟ್ ಮಾಡ್ತೀನಿ ಕಟ್ ಮಾಡ್ತೀನಿ ಅಂತ. ಬೇಗ ಬೇಗ ಕಟ್ ಮಾಡುದು ಎಂತ? ಈಗ ಎಲೆ ಛೆ. ಈ ಹಲಸಿನ ಹಣ್ಣಿನ ಪಾರ್ಟಿ. ಹಲಸಿನ ಹಣ್ಣು ಇಷ್ಟು ನಾನು ಮಾಡಿದ್ದು. ಆಂಟಿ ಆಗದಿಂದ ಒಂದು ತೆಗೆಯಲಿಕ್ಕೆ ಇದು ಮಾಡ್ತಾರೆ.
ಹೌದಾ?
ಬಾ. ಬೇಕಾ? ತುಂಬ ಸ್ವೀಟ್ ಇದೆ ಹಲಸಿನ ಹಣ್ಣು.
ತಿನ್ನಪ್ಪ, ತಿನ್ನು ನೀನು, ಹೊಟ್ಟೆ ಬಾಕಲ್ಲ.
ಅಲ್ಲ, ಸಿಹಿ ಇದೆಯಲ್ಲ ಓ ಆಂಟಿ?
ಹಾಂ.
ಸಿಹಿ ಇದೆ ಅಲ್ವಾ?
ನಾನು ತಿನ್ಲಿಲ್ಲಲ್ಲ.
ಇಲ್ಲ ಬಿಡಿ, ಎರಡು ತಿಂದ್ರಿ.
ನನಗೆ ಗೊತ್ತುಂಟು.
ಓಕೆ, ಇವಾಗ ಸೀದಾ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ ನಾವು ಇಲ್ಲಿಂದ. ಯಾಕೆಂದ್ರೆ ನನಗೆ ಇವತ್ತೊಂದು ಇವೆಂಟಿಗೆ ಹೋಗ್ಲಿಕ್ಕೆ ಉಂಟು. ಮಾಮ್ಸ್ ಆಫ್ ಮ್ಯಾಂಗ್ಳೂರ್ ಅಂತ ಉಂಟು, ಅಲ್ಲಿ ಜಡ್ಜ್ ಆಗಿ ನಾನು ಹೋಗ್ತಾ ಇದ್ದೀನಿ. ಹಾಗೆ ಮನೆಯಲ್ಲೇ ಉಂಟು ಎಲ್ಲ ಡ್ರೆಸ್ ಎಲ್ಲ, ಅಲ್ಲಿಂದಲೇ ಹೊರಡಿ ಹೋಗೋಣ ಅಂತ ಹೇಳಿ ಎನಿಸಿದ್ದೀನಿ. ಹಾಗಾಗಿ ಇಲ್ಲಿಂದ ಇವಾಗ ಹೋಗ್ತಾ ಇದ್ವಿ.
ಎಂತ?
ಏನಿಲ್ಲ.
ಎರಡೆರಡು ಬಾಕ್ಸ್ ಸಾರಿ ಅಮ್ಮಂದು ಒಂದು ಹೋಯ್ತು, ಈಗ ಇನ್ನೊಂದು.
ಅದೇ ಎಲ್ಲ ಒಂದೊಂದ್ಸಲ ಹಾಕುದಲ್ಲ, ಮತ್ತೆ ಎಲ್ಲ.
ಎಲ್ಲ ಒಂದೊಂದು ಸರ್ತಿ ಹಾಕಿದ್ರೆ ಸಾಕು, ಮತ್ತೆ ಯಾರಿಗೆ ಅಂತ ಹೇಳ್ತಾರೆ ಅವ್ರಿಗೆ.
ಅವ್ರಿಗೆ ಚರ್ಬಿ ಅವರಿಗೆ.
ಹೊಸ ಹೊಸ ಬರುವಾಗ ಮತ್ತೆ
ಹಾ, ನೋಡಿ.
ಅವ್ರಿಗೆ ಚರ್ಬಿ ಅವರಿಗೆ ತಿಂದು.
ಅಲ್ಲಿ ತುಂಬಾ ಜನ ಇದ್ದಾರೆ ಎಲ್ಲ.
ನಾವು ಸಹ ಉಡ್ಬೇಕು, ಬೇರೆಯವ್ರಿಗೆ ಸಹ ಉಡ್ಲಿಕ್ಕೆ ಕೊಡ್ಬೇಕು.
ಹೌದು.
ನಿಮಗೆ ಹೊಸತು ಬರದಿದ್ರೆ ನೀವು ಕೊಡ್ತೀರಾ ಮುಂಚೆದ್ದು?
ಆಯ್ತಮ್ಮ, ಆಯ್ತು. ವಿನ್ಸ್ಟನ್, ಏನು ಮಾಡ್ತಾ ಇದೀಯಾ? ಕಾರ್ ತೊಳಿತೀಯಾ? ಯಾಕೆ? ಎಲ್ಲಿಗೆ?
ಕೈ ನೋಡ್ತೇವೆ.
ಮದರ್ಸ್ ಡೇಗೆ ನೀನು ಹೋಗ್ತೀಯಾ?
ಓಕೆ, ಇವಾಗ ಹೊರಡ್ತಾ ಇದ್ದೀನಿ ನಾನು ಹೋಗ್ಲಿಕ್ಕಂತೇಳಿ. ಫುಲ್ಲು ನನ್ನ ಮುಖಕ್ಕೆ ಇದು ಬಿದ್ದಿದೆ, ಎಂತ ಹೇಳ್ತಾರೆ, ಸೆಕೆಗೆ ಬೀಳುತ್ತಲ್ವ,
ದಮೋದಿಯ.
ಅದು ಬಿದ್ದಿದೆ.
ಸುಮ್ಮನೆ ಸುಮ್ಮನೆ ಬಿದ್ದೆ.
ಹಾಗಾಗಿ ಒಂಥರ ಕಾಣ್ತಾ ಉಂಟು.
ಮಕ್ಕ.
ಓಕೆ, ನಾನು ಇದು ಡ್ರೆಸ್ ಹಾಕಿದ್ದೀನಿ, ಸ್ವಲ್ಪ ಕಂಫರ್ಟೇಬಲ್ ಕೂಡ ಉಂಟು ಹಾಗೂ ಸ್ವಲ್ಪ ಡೀಸೆಂಟ್ ಕೂಡ ಕಾಣುತ್ತೆ. ಹಾಗೆ ಇದನ್ನು ಹಾಕಿದ್ದೀನಿ ನಾನು. ಇನ್ನು ಇಲ್ಲಿಂದ ಈಗ ಹೋಗುದು 3 ಗಂಟೆಗೆ ಅಲ್ಲಿ ಬರಬೇಕಂತ ಹೇಳಿದ್ದಾರೆ. ಜಡ್ಜಸ್ ಯಾರೆಲ್ಲ ಇದ್ದಾರೆ ಅವರಿಗೆ 3 ಗಂಟೆಗೆ, ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು 3:30ಗೆ. ಅಂದರೆ ಅದರ ಮೊದಲು ಏನಾದರೂ ಹೇಳಲಿಕ್ಕಿರುತ್ತಲ್ವ, ಹೋಗೋದು, ಅಲ್ಲಿ ಸಿಗ್ತೀನಿ. Thank you.
Welcome.
Cake cut ಮಾಡ್ಬೇಕೀಗ.
ಹಾ, ಕೇಕ್ ಕಟ್ ಮಾಡಿಸಿ ಎಲ್ರಿಗೂ ತಿನ್ನಿಸಿ.
काल रात्रि है कल्याणी, तेरा जोड़ धरा पर कोई नहीं, मेरी माँ के बराबर कोई नहीं,
जन्म जन्म हो तू ही मेरे पास माँ, जन्म जन्म हो तू ही ज़मीं आसमां, ये है खबर दिल में कहीं रब रहता है मगर मेरे दिल में रहती भोली भाली मेरी माँ।
ಅವನಿಗೆ ವಾಚ್ ನೋಡುದಿಲ್ಲ ಅಂತ. ಇವತ್ತು ಮದರ್ಸ್ ಡೇ ಅಲ್ಲ, ಹಾಗೆ ನಾವು ಸಿಂಪಲ್ ಆಗಿ ಸೆಲೆಬ್ರೇಷನ್ ಮಾಡಿದ್ವಿ. ಲಾಸ್ಟ್ ಟೈಮ್ ತರ ಮಾಡ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ನಮ್ಗೊಂದು ಇವೆಂಟಿಗೆ ಹೋಗ್ಲಿಕ್ಕೆ ಉಂಟಲ್ಲ, ಹಾಗೆ ಅವರಿಗೆ ಗೊತ್ತಿರ್ಲಿಲ್ಲ, ನಾವು ವಿಶ್ ಕೂಡ ಮಾಡ್ಲಿಲ್ಲ ಇವತ್ತು. ಹಾಗೆ ಇಬ್ರು ರೆಡಿಯಾಗಿ ಬರ್ತಾರಲ್ಲ, ಆಗನೇ ಇದು ಮಾಡುವ ಅಂತ. ಅಮ್ಮನಿಗೆ ರಿಲಯನ್ಸ್ಗೆ ಹೋಗ್ಲಿಕ್ಕೆ ಉಂಟಂತ ಹೇಳಿ ಆಚೆ ಈಚೆ ಬೈದು, ಅವ್ರು ಬೈದು ಬೈದು ನಮ್ಗೆ ಹೊರಡಿದ್ರು ಹೇಗೋ. ಹಾಗೆ ಸಿಂಪಲ್ ಆಗಿ ಸೆಲೆಬ್ರೇಷನ್ ಮಾಡಿದ್ವಿ, ಬೇಜಾರು ಮಾಡಬೇಡಿ.
ಇಲ್ಲಪ್ಪ, ಖುಷಿ ಆಯ್ತು ನನಗೆ.
ಅದು ನೆನಪಿಟ್ಟು ಒಂದು ಮಾಡಿದ್ದು. ಹಾಗೆ ಎಲ್ರಿಗೂ ಮತ್ತೆ ಎಲ್ಲರಿಗೂ happy Mother's Day.
Thank you. ಸುಮಾರು ಕಡೆ ನಾನು ಚೀಫ್ ಗೆಸ್ಟ್ ಹಾಗೂ ಜಡ್ಜ್ ಆಗಿ ಹೋಗಿದ್ದೀನಿ, ಆದರೆ ಈ ರೀತಿ ಪ್ರೋಗ್ರಾಮ್ಗೆ ಫಸ್ಟ್ ಟೈಮ್ ಹೋಗೋದು. ಹಾಗಾಗಿ ಇವತ್ತು ನಾನು ನಿಜವಾಗ್ಲೂ ತುಂಬ ನರ್ವಸ್ ಆಗಿದ್ದೀನಿ ನಾನು.
Hi, hello, good evening and namaskara Kudla. Namaskara Kudla. A very happy Mother's Day to all the beautiful ladies out there and ever gorgeous mothers out there, and a warm welcome to all the audience out here. A huge round of most followed internet personality in Karnataka. It's Mrs. Priya Monica. She is with us from the Madhyama Kutumba. She has her YouTube channel Madhyama Kutumba and two other channels where she shares, Madhyama Kutumba shares her vlogs, and two other channels where Priya's Madhyama Kutumba recipes and Priya's World of Beauty. Yes, so she shares her day-to-day vlogs, recipes, 5-minute recipes, breakfast recipes, and also tips for grooming yourself. So she is here with us. She is also a recipient of Icons of Indian Business Magazines, Pride of Karnataka 2022 Award, and the most best, most impacted YouTuber 2022 Award. And she also have a very ambitious, futuristic ideas of flourishing her project and reaching everyone in India. A huge round of applause and a warm welcome to you, ma'am. It's Mrs. Priya Monica from Madhyama Kutumba.
ಯಾವುದೇ ನನ್ನ ಅಚೀವ್ಮೆಂಟ್ ಇರಲಿ, ಯಾವುದೇ ಹ್ಯಾಪಿನೆಸ್, ಸ್ಯಾಡ್ನೆಸ್, ವರ್ಸ್ ದಿನ ಎಲ್ಲವನ್ನು ನಾನು ಹೆಚ್ಚಾಗಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗಾಗಿ ಇವತ್ತಿನ ಈ ಬೆಸ್ಟ್ ದಿನವನ್ನು ಕೂಡ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ಇವತ್ತು ಈ ಪ್ರೋಗ್ರಾಮ್ ಹೇಗೆ ನಡೀತಂತ ಸ್ವಲ್ಪ ಸ್ವಲ್ಪನೇ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ.
Why you always in the mood? Fucking around acting brand new. I ain't tryna tell you what to do, but try to play it cool. Baby, I ain't playing by your rules. Everything look better with a view. Why you always in the mood? Fucking around acting brand new. I ain't tryna tell you what to do, but try to play it cool. Baby, I ain't playing by your rules. Everything look better with a view, yeah.
तुम दिल से ख्वाबों का जादू ले गए हो।
हमसे हमारी पहचान ले गए। चलिए चलिए चलिए।
Very cautious in what we tell the child. Moms of Mangalore proudly presents Born Super Mom 2024 Season 6. The top 12 finalists of Born Super Mom 2024 Season 6.
Regardless of gender norms or societal expectations.
As a profession, my profession and vocation, I'm a teacher. I work in St. Andrew's College as assistant professor.
Hi dear.
Good evening, ma'am.
Hi. If you could magically eliminate one part from your parenting duties forever, what would it be and why?
I would opt for a role reversal. This is what I've always wanted because I am comfortable going home, going out of the house, doing the work, and I would expect my husband to stay at home and do the house work. So I would like to eliminate this part and make it like an equality.
Okay, hi.
Hi.
How do you handle moment of self-doubt or uncertainty in your journey as a mother?
ನನ್ನ ಒಂದು ಪೇರೆಂಟ್ ಜರ್ನಿ ಯಾವಾಗಲೂ ಡೌಟ್ಫುಲ್ ಆಗೇ ಇರ್ತದೆ. ಯಾಕೆಂದ್ರೆ ಬೆಳಿಗ್ಗೆ ನಾನು ಒಂದು ಪರ್ಸನ್ ಆಗಿರ್ತೇನೆ, ರಾತ್ರಿ ಇನ್ನೊಂದು ಪರ್ಸನ್ ಆಗಿರ್ತೇನೆ. ಅಂದ್ರೆ ಒಂದು ಗೃಹಿಣಿ ಆದ ನಂತರ A to Z ಮಕ್ಕಳ ಬಗ್ಗೆ ಪ್ರತಿಯೊಂದನ್ನ ನೋಡ್ಕೊಂಡು ಹೋಗ್ತೇನೆ. ಯಾವಾಗ ಸಪೋರ್ಟ್ ಇರೋದಿಲ್ವಾ ನಮಗೆ
Of Mangalore presents Born Super Mom 2024 Season 6 top 7 finalists. Put your hands together for the top 10.
देखा तुमको यारा, ये देखा तुमको जब से बस देखा तुमको।
Well-known YouTuber, I think everybody from Karnataka knows you from Madhyama Kutumba. Yes, over to you, ma'am.
Thank you Madhu. Okay, thank you. ಫಸ್ಟ್ಗೆ ನಿಮಗೆಲ್ಲರಿಗೂ ಕೂಡ ನನಗೆ ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನನ್ನ ದೃಷ್ಟಿಯಲ್ಲಿ ಎಲ್ಲ ತಾಯಂದಿರು 12 ಮಾಮ್ಸ್ ಕೂಡ ವಿನ್ನರ್ಸೇ. ಯಾಕಂದರೆ ಎಲ್ಲರೂ ಕೂಡ ತಮ್ಮ ಒಳ್ಳೆ ಇದನ್ನು ಕೊಟ್ಟಿದ್ದಾರೆ ಇಲ್ಲಿ. ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದರೆ, ಒಬ್ಬರಿಗಿಂತ ಒಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ತುಂಬ ಕಷ್ಟ ಆಯಿತು ಚೂಸ್ ಮಾಡಲಿಕ್ಕೆ. ಅದರಲ್ಲಿ ತುಂಬ ಅಂದರೆ ತುಂಬ ಟಫ್ ಆಯಿತು. ಆದರೂ ಎಲ್ಲರೂ ಕೂಡ ನಮ್ಮ ಎಲ್ಲರ ದೃಷ್ಟಿಯಲ್ಲಿ ವಿನ್ನರ್ಸೇ. ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದರೆ, ತುಂಬ ಕಷ್ಟ ತಾಯಂದಿರಿಗೆ ತಮ್ಮ ಕಂಫರ್ಟ್ ಝೋನಿಂದ ಹೊರಗೆ ಬಂದು ಇಲ್ಲಿ ಬಂದು ತಮ್ಮ ಟ್ಯಾಲೆಂಟನ್ನು ಎಲ್ಲರ ಮುಂದೆ ತೋರಿಸೋದುಂಟಲ್ಲ, ತುಂಬ ಕಷ್ಟ. ಜಡ್ಜ್ ಆಗಿ ನನಗೆ ನರ್ವಸ್ ಆಗ್ತಾ ಉಂಟು. ಆದರೂ ಅವರಿಗೆ ಯಾವ ರೀತಿ ಆಗಿರ್ಬೋದು ನನಗೆ ಫೀಲ್ ಆಗ್ತಾ ಉಂಟು ಇಲ್ಲಿ. Okay, thank you team Mangalore, Moms of Mangalore. Thank you so much ನನಗೆ ಇಲ್ಲಿ ಕರೆದು ಈ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಹಾಗೂ thank you Prithvi.
Thank you ma'am. ನೀವು ನಮ್ಮೊಟ್ಟಿಗೆ ನಮ್ಮ ಜೊತೆ ಇದ್ದು ಜಡ್ಜ್ಮೆಂಟ್ ಮಾಡಿದ್ದು ನಮಗೂ ತುಂಬ ಖುಷಿ ಆಯಿತು. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನೀವು ಕಂಟೆಸ್ಟೆಂಟ್ಸ್ ಹತ್ರ ಮಾತಾಡಬೇಕಾದ್ರೂ ಅವರಿಗೂ ಖುಷಿ ಆಗ್ತಾ ಇತ್ತು. I could see that smile, and I request the admin panel to give away the token of gratitude to Mrs. Priya Monica from Madhyama Kutumba.
ಇವತ್ತಿನ ಈ ಈವ್ನಿಂಗ್ ತುಂಬ ಚೆನ್ನಾಗಿ ಹೋಯಿತು. ನಿಮಗೆ ಕೂಡ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ನಿಮ್ಮಲ್ಲಿ ಕೂಡ ಯಾವುದಾದ್ರೂ ಟ್ಯಾಲೆಂಟ್ ಇದೆ ಆದರೆ ಅದನ್ನು ಮುಚ್ಚಿಡದೆ ಎಲ್ಲರ ಮುಂದೆ ಅದನ್ನು ತಗೊಂಡು ಬನ್ನಿ. ನಾವೆಲ್ಲರೂ ಯಾವುದ್ರಲ್ಲೂ ಕಮ್ಮಿಲ್ಲ, ಯಾವತ್ತಿದ್ರೂ ನಾವು super moms.
So the second runner-up of Born Super Mom 2024 Season 6 is contestant number 15, Mrs. Smita D'Souza. Announce the first runner-up of Born Super Moms 2024 Season 6 is contestant number 3, Mrs. Delia Lavina D'Souza. Proudly presenting Born Super Mom 2024 Season 6 is contestant number 11, Mrs. Sharmila Rao. With a huge round of applause, we welcome Born Super Mom 2024 winner Season 6, Mrs. Sharmila Rao.
ಸಖಿಯೇ ಸಖಿಯೇ ನೀ ಶುರು ಮಾಡು ನನ್ನ ಕಾಡಲು, ನಿನ್ನ ನಗುವೇ ನನ್ನ ಎದೆಯೊಳಗೆ ಸರಿಗಮವು. ಸಖಿಯೇ ಸಖಿಯೇ ನೀ ಶುರು ಮಾಡು ನನ್ನ ಕಾಡಲು, ನಿನ್ನ.
ಓಕೆ, ಇವತ್ತಿನ ದಿನ ತುಂಬ ಚೆನ್ನಾಗಿ ಹೋಯಿತು, ತುಂಬ ಖುಷಿ ಆಯಿತು ನನಗೆ ಅಲ್ಲಿ ಅಟೆಂಡ್ ಆಗಿ ಫಂಕ್ಷನಿಗೆ. ಹಾಗೂ ಟಯರ್ಡ್ ಕೂಡ ಆಗಿದೆ, ತುಂಬ ಲೇಟ್ ಆಯಿತು. ಮಲಗೋದಂತ ಹೇಳಿ ಎನಿಸಿದ್ದೀವಿ. ಅಲ್ಲಿಂದ ಬರುವಾಗಲೇ ಸ್ವಲ್ಪ ಲೇಟ್ ಆಗಿತ್ತು ಇವತ್ತು. ಆಮೇಲೆ ಊಟ ಮಾಡಿ ಇನ್ನು ಮಲಗೋದು. ಊಟ ಎಲ್ಲ ಆಯಿತು, ಈಗ ಮಲಗಲಿಕ್ಕೆ ಹೋಗೋದು ಸೀದಾ. ಓಕೆ, ಇನ್ನೊಂದು ಏನಂದರೆ ತುಂಬ ದಿನದಿಂದ ಎಲ್ಲರೂ ಕೂಡ ಒಂದೇ ಕ್ವಶನ್ ಕೇಳ್ತಾ ಇದ್ರು, ಗೃಹ ಪ್ರವೇಶ ಆಯಿತು, ನಿಮ್ಮ ಅಣ್ಣಂದಿರು ಬಂದಿದ್ರಾ ಅಂತ ಹೇಳಿ. ನಾನು ಕರೀಲಿಕ್ಕೆ ಹೋಗಿದ್ದೆ ಸುಮಾರು ವರ್ಷದ ನಂತರ, ಹಾಗೆ ಬಂದಿದ್ರಾ ಅಂತ ಹೇಳಿ ಎಲ್ಲರೂ ಬಂದಿದ್ದರು. ತುಂಬ ಖುಷಿ ಆಯಿತು ನನ್ನ ಅಣ್ಣಂದಿರು ಬಂದಿದ್ದರು. ನಾನು ಯಾವಾಗಲೂ ಹೇಳುವಾಗ ನಿಮ್ಮ ಜೊತೆ ಎಲ್ಲವನ್ನು ಹೆಚ್ಚಾಗಿ ಶೇರ್ ಮಾಡ್ತೀನಿ, ಮತ್ತು ಇದನ್ನು ಕೂಡ ನಾನು ಹೇಳದಿದ್ದರೆ ಆಗೋದಿಲ್ಲ ಅಲ್ವಾ. ಹಾಗೆ ಹೋಗುವಾಗ ನಾನು ತೋರಿಸಿದ್ದೀನಿ, ಹೋಗ್ತಾ ಇಲ್ಲ ತೋರಿಸಿ, ಎಲ್ಲವನ್ನು ತೋರಿಸಿ, ಅವ್ರು ಬಂದಿದ್ರಾ ಇಲ್ವಾ ಅಂತ ಹೇಳದಿದ್ದರೆ ಅದು ಸರಿಯಾಗೋದಿಲ್ಲ. ಹಾಗಾಗಿ ತುಂಬ ಪ್ರೀತಿಯಿಂದ ಎಲ್ಲರೂ ಕೂಡ ಬಂದು ಫಂಕ್ಷನ್ ಚೆನ್ನಾಗಿ ಅಟೆಂಡ್ ಮಾಡಿ, ನನ್ನ ಜೊತೆ ನಿಂತು ಫೋಟೋ ಎಲ್ಲ ತೆಗೆದು, ನನ್ನ ಜೊತೆ ಚೆನ್ನಾಗಿ ಮಾತಾಡಿಸಿ ಎಲ್ಲರೂ ಹೋದರು. ಖುಷಿ ಆಯಿತು ನನಗೆ. ಯಾವುದೇ ರೀತಿಯ ಬೇಜಾರಿರಲಿ ಅಥವಾ ಇನ್ನೂ ಏನಿರಲಿ ಇಡದೆ ಅವರು ಇಲ್ಲಿ ಬಂದು ನನ್ನ ಫಂಕ್ಷನ್ ಅಟೆಂಡ್ ಮಾಡಿದ್ದು ನನಗೆ ತುಂಬ ಖುಷಿ. ನನ್ನ ತಂದೆನೇ ನನಗೆ ನನ್ನ ಫಂಕ್ಷನ್ಗೆ ಬಂದು ಅಟೆಂಡ್ ಮಾಡಿದಾಗೆ ಆಯಿತು. ಎಷ್ಟು ಖುಷಿ ಆಗುತ್ತೆ ಅದು ನಾನು ಹೇಳಲಿಕ್ಕೆ ಆಗೋದಿಲ್ಲ ನಿಮಗೆ. ತುಂಬ ಪ್ರೌಡ್ ಫೀಲ್ ಆಗುತ್ತೆ ನನಗೆ ಒಂದು. ಇನ್ನೊಂದೇನೆಂದರೆ ಅದೇ ಒಂದು ನನ್ನ ತಂದೆ ಇಲ್ಲ ಅಂತ ಒಂದು ಇದಿತ್ತು ನೋಡಿ, ಅದು ಅವರು ಫುಲ್ಫಿಲ್ ಮಾಡಿದರು, ಬಂದು ಆ ಒಂದು ಸ್ಥಾನವನ್ನು ಅವರು ತುಂಬಿದ್ರು. ಹಾಗೆ ನನಗೆ ತುಂಬ ಖುಷಿ ಆಯಿತು. ಇನ್ನೇನು ಹೇಳುದು, ನಾನು ಜಾಸ್ತಿ ಹೇಳಲಿಕ್ಕೆ ಆಗುದಿಲ್ಲ.
कि तेरे आंचल की छाया मिले, कि तेरे हाथों में किस्मत खिले,
कि तुझसे शुरू हो मेरी सुबह, हो तुझ पे ही खत्म हर कारवां।
कि मेरे पापा से रोशन जहां उन्हीं।
ಹಾಗೆ ಮಿಸ್ ಮಾಡಿದೆ ತುಂಬ ನಾನು ನನ್ನ ತಂದೆಯನ್ನು. ಆದರೆ ಅವ್ರು ಬಂದಿದ್ದರಿಂದ ಉಂಟಲ್ಲ, ಅದೊಂದು ಏನೋ ಒಂದು ಖುಷಿ, ಬಂದ್ರಲ್ವಾ ನನ್ನ ತವರು ಮನೆಯವರು ಬಂದ್ರಲ್ವಾ ಅಂತ ಹೇಳಿ ಖುಷಿ ನನಗೆ ತುಂಬ. ಹಾಗೆ thank you ಅಣ್ಣಂದಿರಿಗೆ.
ಓಕೆ, ನೆಕ್ಸ್ಟ್ ಇನ್ನು ಜಾಸ್ತಿ ಮಾತಾಡಲಿಕ್ಕೆ ಹೋದರೆ ನಾನು ಕೂಡ ಅಳ್ತೀನಿ, ನನ್ನ ಜೊತೆ ನೀವು ಕೂಡ ಅಳ್ತೀರಾ, ಮತ್ತು ಎಲ್ಲರೂ ಅಳ್ಬೇಡಿ ಅಕ್ಕ ಅಳ್ಬೇಡಿ ಅಕ್ಕ ಅಂತ ಹೇಳಲಿಕ್ಕೆ ಶುರು ಮಾಡ್ತೀರಾ. ಹಾಗಾಗಿ ಇದು ಖುಷಿಯ ಎಂತ ಹೇಳ್ತಾರೆ, ಬಾಷ್ಪನ ಎಂತ ಹೇಳ್ತಾರೆ, ಕಣ್ಣೀರು, ಆನಂದ ಬಾಷ್ಪ. ಹಾಗೆ ಓಕೆ, ಇವತ್ತಿನ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯ್ತಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಜೊತೆ ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ take care, bye bye and good night.
प्यार के मोती से बना।
सुख हो या दुख का काफिला।